So guys, like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೇಗೆ ಸ್ಟುಡಿಯೋ ಕನ್ನಡ ಅಂತ ಮತ್ತು WhatsApp ಚಾನಲ್ ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಮನೇಲಿ ಮತ್ತೆ ಜಗಳ. ಇನ್ನೇನು ಒಂದು ಒಂದು ಸಿಕ್ಸ್ ಡೇಸ್ ಇದೆಯಾ ಬಿಗ್ ಬಾಸು ಫೈನಲು? ಆದರೂ ಇದು ಮುಗಿಯಲ್ಲ. ಯಪ್ಪ, ನನಗೆ ಬೇಜಾರಾಗೋದು ಹೆಂಗೆ ಗೊತ್ತಾ, ಇವ್ರುಗಳೆಲ್ಲ ಒಂದು ಟೈಮಲ್ಲಿ ಯಾವ ಲೆವೆಲ್ಗೆ ಇದ್ದವರು, ಲೈಕ್ ಇವ್ರು ನಿಜವಾಗ್ಲೂ ಇವಾಗಿರೋ ಸತ್ಯನ, ಅವಾಗಿದ್ದ ಸತ್ಯನ, ಅಥವಾ ಕೆಲವು ವಿಷಯಗಳನ್ನ ಬದಲು ಮಾಡ್ತಾ, ಆದರೆ ಇಷ್ಟು ಬೇಗ ಎಲ್ಲ ಬದಲಾಗೋಯ್ತಾ, ಆ್ಯಂಡ್ ಅವಾಗ ಚೆನ್ನಾಗಿದ್ದಕ್ಕೇನು ಬೆಲೆನೇ ಇಲ್ವಾ, ಈ ಥರ ಎಲ್ಲ ಪ್ರಶ್ನೆ ಬರುತ್ತೆ. ನಿಜವಾಗ್ಲೂ ತುಂಬ ಬೇಜಾರಾಗೋ ಸೀಸನ್ಗಳು ಇದು. ಸಂಬಂಧಗಳಿಗೆ ಬೆಲೆನೇ ಇಲ್ಲ ಅಂತ ಅನಿಸುತ್ತೆ. ಎಲ್ಲರೂ ಎಲ್ಲರನ್ನೂ ಯೂಸ್ ಮಾಡ್ಕೊಂಡ್ರು ಅಂತ ಅನಿಸುತ್ತೆ. ಎಲ್ಲರೂ ಎಲ್ಲರನ್ನೂ ತುಣ್ಕೊ ಬಂದಿದ್ದಾರೆ ಅಂತ ಅನ್ಸ್ಬಿಡುತ್ತೆ ಇದನ್ನು ನೋಡ್ತಾ ಇದ್ದಾಗ. ಇರಿಟೇಟಿಂಗ್ ಸೀಸನ್ ಅಷ್ಟೇ. ಆ್ಯಂಡ್ ಪ್ರೋಮೋ ಇದೆ, ಪ್ರೋಮೋ ನೋಡಿ ಮಾತಾಡೋಣ.
ತಾವು ವಿಜೇತರಾದರೆ ಉಳಿದಿರುವ ಯಾವ ಸದಸ್ಯ ಯಾವ ಸ್ಥಾನದಲ್ಲಿರಬೇಕು?
ಸಿಕ್ಸ್ ಪೊಸಿಷನ್ ಕಾರ್ತಿಕ್. ಪರ್ಸನಾಲಿಟಿನ ನಾನು ಬೀಳದ್ ನೋಡಿದೀನಿ.
ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಸಂಗೀತ is a zero.
ಆ ಪರ್ಸನಾಲಿಟಿ ಟಾಪ್ ಫೈವ್ ಇರಕ್ ಡಿಸರ್ವ್ ಮಾಡಲ್ಲ ಅಂತ. Yeah, because of course, oh yeah yeah you don't need to tell me ನಿಮ್ದಸಿಂದ finale ticket ನಂಗೆ ಸಿಕ್ಕಿದ್ದು ಅಂತ.
Finale ticket ನಿಮ್ಗೆ ಹೇಗ್ ಸಿಕ್ತು ಅಂತ ಇಲ್ಲಿ ನಿಂತಿರೋ ಎಲ್ಲರಿಗೂ ಗೊತ್ತಿದೆ. of course
ಯಾರ್ ಸಿಕ್ಸ್ ಪೊಸಿಷನ್ ಹೆಂಗ್ ಬಂದ್ರು ಅಂತಾನು ಎಲ್ಲರಿಗೂ ಗೊತ್ತು.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಗೈಸ್, ಪ್ರೋಮೋ ನೋಡಿದ ಲೈನಸ್ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ತಾವು ವಿಜೇತರಾದರೆ
ಸೊ ಯಾರು ಇಲ್ಲಿ ವಿನ್ ಆದರೆ ಇನ್ನು ಮಿಕ್ಕಿದ ಬೇರೆಯವ್ರು ಯಾವುದೋ ಸ್ಪಾಟಲ್ಲಿ ಇರಬೇಕು, ಏನು ಕತೆ ಅದನ್ನು ಹೇಳಬೇಕು, ಓಕೆನಾ?
ಉಳಿದಿರುವ ಯಾವ ಸದಸ್ಯ ಯಾವ ಸ್ಥಾನದಲ್ಲಿರಬೇಕು?
ಸೊ ಇಲ್ಲಿ ನಮ್ಮ ಪ್ರತಾಪ್ ಅವ್ರ ಪ್ರಕಾರ ಪ್ರತಾಪ್ ಫಸ್ಟ್ ಇದ್ದಾರೆ, ಸಂಗೀತ ಸೆಕೆಂಡು, ಮೂರು ವರ್ತೂರು ಸಂತೋಷ, ನಾಲ್ಕು ತುಕಾಲಿ ಸಂತೋಷ, ಐದು ಕಾರ್ತಿಕ್ ಮಹೇಶು, ಆರು ವಿನಯ್ ಅವರು. ಇವರೆಲ್ಲ ಯಾವ ಕ್ಯಾಲ್ಕುಲೇಷನ್ ಇಟ್ಕೊಂಡು ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಬಟ್ ನೋಡುವ ಏನೇನು ಬರುತ್ತೆ ಮಾತುಗಳು ಅಂತ. ಬಟ್ ಇಲ್ಲಿ ಒಂದು ವಿಷಯ ಹೇಳ್ತೀನಲ್ಲ, ಫಸ್ಟ್ ಅವ್ರು ಹೇಗಿದ್ರು ಇವಾಗ ಹೇಗೆ ಚೇಂಜ್ ಆಗಿದೆ, ಮತ್ತು ಕೆಲವೊಬ್ಬರು ಡಿಸಿಷನ್ಗಳು ಯಾವ ಲೆವೆಲ್ ಸೇಮ್ ಆಗ್ತಾ ಹೋಗ್ತದೆ, ಅದು ಈಸಿಯಾಗಿ ನಮ್ಗೆ ಇಲ್ಲೇ ಗೊತ್ತಾಗುತ್ತೆ. ಸೊ ಯೋಚನೆ ಮಾಡಿ ನೋಡಿ ಒಂದು ಸ್ವಲ್ಪ.
Six position Karthik.
So ಇಲ್ಲಿ ಸಂಗೀತ ಅವರು ಫಸ್ಟು, ಸೆಕೆಂಡು ಪ್ರತಾಪು, ಮೂರು ವಿನಯಿ, ನಾಲ್ಕು ವರ್ತೂರು, ಐದು ತುಕಾಲಿ, ಆರು ಕಾರ್ತಿಕ್ ಮಹೇಶು. ಹ್ಞೂ
ಪರ್ಸನಾಲಿಟಿನ ನಾನು ಬೀಳದ್ ನೋಡಿದೀನಿ.
ಪರ್ಸ್ನಾಲಿಟಿ ಅಂತ ಬಂದಾಗ ಲೈಕ್ ಒಂದು ವಿಷಯದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ಯಾ ಹೊರಗಡೆ ವಿಷಯಗಳದ್ದು ಏನು ಕೇಳಿ ಬರ್ತಿದೆ ಆ ವಿಷಯ ನನಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಆ ವಿಷಯ ಏನಾದ್ರು ಮೈಂಡಲ್ಲಿ ಇಟ್ಕೊಂಡು ಮಾತಾಡಿದರೆ I think right. ಅದನ್ನು ಬಿಟ್ಟು ಬೇರೆ ವಿಷಯದಲ್ಲಿ ಬೇರೆಯವರು ಎಲ್ಲರೂ ಬಿದ್ದಿದ್ದಾರೆ ಅಂತ ಅನ್ಕೋತೀನಿ. ಬಟ್ ಇವರೆಲ್ಲರೂ ಮಾಡೋಕ್ಕಿಂತ ಹೆಚ್ಚಾಗಿ ಒಂದು ವಿಷಯನ ಕಾರ್ತಿಕ್ ಅವ್ರು ಮಾಡಿದ್ದಾರೆ ಅಂದರೆ ಅದು ಹೊರಗಡೆ ವಿಷಯ ಇದ್ದು ಮನೆಯೊಳಗಡೆ ಇರುವಂಥ ರೀತಿ ಅದು ಒಳ್ಳೇದಲ್ಲ, ಚೆನ್ನಾಗೂ ಇಲ್ಲ, ಅದು ಗೇಮ್ ಪ್ಲೇಲಿ ಬರಲೂಬಾರ್ದು. ಅದನ್ನು ಬಿಟ್ಟು ಯಾವ ಲೆವೆಲ್ಗೆ ಅಥವಾ ಇದನ್ನು ಬಿಟ್ಟು ಬೇರೆ ಏನೋ ಪರ್ಸೆಂಟೇಜ್ ಅಂತ ಬಂದಾಗ ಏನು ಬೀಳ್ತಿದೆ ಅಂತ ಬಂದಾಗ ಏನು ಹೇಳಿದಾರೆ ಅಂತ ನೋಡಬೇಕು, ನೋಡುವ.
ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಸಂಗೀತ is a zero.
ನಿಜ ಹೇಳಬೇಕು ಅಂದರೆ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಕಾರ್ತಿಕ್ ಆ್ಯಂಡ್ ಸಂಗೀತ ಹೀರೋಗಳಾಗಿದ್ದರು ಆ ಟೈಮಲ್ಲಿ. Because ಅವರಿಬ್ಬರ ಕಾಂಬಿನೇಷನ್, ಅವ್ರ ಮಾತು, ಅವ್ರ ತಮಾಷೆ, ಅವ್ರು ಇದ್ದಂಥ ರೀತಿ ಎಲ್ಲ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಸೀರಿಯಸ್ಲಿ ನಂಗೆ ಬೇಜಾರಾಗೋದು ಹೆಂಗೆ ಗೊತ್ತಾ, ಇದ್ದ ದಿನಗಳು ಹೆಂಗೆ ಮರೆತ್ಬಿಟ್ರು ಎಲ್ಲರೂ ಅಂತ ಅನಿಸುತ್ತೆ ನಿಜವಾಗ್ಲೂ.
ಈ ಲೆವೆಲ್ಗೆ ಯಾಕೆ ಕಚ್ಚಾಡ್ಕೊಂಡು ಹೋಗ್ತಾರೆ ಅಂತ ನಂಗೆ ನಿಜವೂ ಅರ್ಥ ಆಗ್ತಿಲ್ಲ. ಆ್ಯಂಡ್ ನೀವು ಕೂಡ ನೋಡಿದ್ದೀರಾ, ಸಂಗೀತ ಫಸ್ಟ್ ಚೆನ್ನಾಗಿದೆ ಇವ್ರ ಜೊತೆ, ಆ್ಯಂಡ್ ಇವಾಗ ನಮ್ರತ ಜೊತೆ ವಿನಯ್ ಜೊತೆ ಚೆನ್ನಾಗಿದ್ದಾರೆ. ಆ್ಯಂಡ್ ಇವ್ರುಗಳು ಹಿಂಗೆ ಕಚ್ಚಾಡ್ತಿದ್ದಾರೆ. ಕಾರ್ತಿಕ್ ಅಷ್ಟೇ ಚೆನ್ನಾಗಿದೆ ಇವ್ರ ಜೊತೆ, ಇವಾಗ ನೋಡ್ರಿ ಈ ಥರ ಕಚ್ಚಾಡ್ತಿದ್ದಾರೆ. ಇವರೆಲ್ಲ ಏನು ಅಂದ್ಕೊಂಡು ಈ ಶೋ ನೋಡೋರಿಗೆ ಏನು ಅರ್ಥ ಮಾಡ್ತಾರೆ ನಂಗಂತೂ ಅರ್ಥ ಆಗ್ತಿಲ್ಲ. ಅನ್ಸಲ್ವಾ ಇವ್ರುಗಳನ್ನ ಇವುಗಳೇ ಇಷ್ಟು ಮಟ್ಟಕ್ಕೆ ಕಚ್ಚಾಡ್ಕೊಂಡು ಹೆಂಗೆಲ್ಲ ಇದ್ರಿ, ಇವಾಗ ಅವ್ರುಗಳೇ ನಿಮ್ಗೆ ಇಷ್ಟ ಆಗ್ತಿದ್ದಾರೆ, ಇವ್ರು ಇಷ್ಟ ಆಗ್ತಿಲ್ವಾ? ಅಂದರೆ ಕೆಲವೊಂದು ಸಲ ನಾಟಕ ಮಾಡೋರ್ನು ಇಷ್ಟಪಡ್ತಾರೆ ಅಂತ ಅನ್ಸ್ಬಿಡುತ್ತೆ. ಕೆಲವೊಂದು ಸಲ ನಾಟಕಗಳು ಕೂಡ ಎದ್ದು ಕಾಣ್ತಿದೆ ಬಿಗ್ ಬಾಸ್ ಮನೇಲಿ. ಬಟ್ ಏನಂದರೆ ಪಾಸಿಟಿವ್ ಆಗಿರೋದ್ರಿಂದ ಅದು ನೆಗೆಟಿವ್ ಮಾತಾಡೋಕೆ ನನಗೂ ಇಷ್ಟ ಇಲ್ಲ. ಬಟ್ ಏನಪ್ಪ ಅಂದರೆ ಈ ಈ ಈ ಯಾವುದು ಈ ಪ್ರೋಮೋ ನೋಡ್ಬೇಕಾದ್ರೆ ಅನ್ಸಿರೋದು ಇಷ್ಟೇ, ಸಂಬಂಧಗಳಿಗೆ ಬೆಲೆ ಇಲ್ಲ ಗುರು ಬಿಗ್ ಬಾಸ್ ಮನೇಲಿ ಅಂತ ಅನ್ಸುತ್ತೆ ಅಷ್ಟೇ. ತುಂಬ ಕಡಿಮೆ ಜನ ಅದಕ್ಕೆ ಬೆಲೆ ಕೊಡೋರು. ಈಗ ವರ್ತೂರ್ ಸಂತೋಷನ ನೀವು ಅಬ್ಸರ್ವ್ ಮಾಡಿ, ಎಷ್ಟೋ ಜನ ಅವ್ರನ್ನ ಇಷ್ಟಪಡೋದು ಇರ್ಬೋದು, ಏನು ಮಾತಾಡಲ್ಲ ಹಾಗೆ ಅಂತ. ಬಟ್ ಆ ವ್ಯಕ್ತಿ ಜಗಳ ಆಗುತ್ತೆ ಅಂದ್ಬಿಟ್ಟು ಎಷ್ಟು ವಿಷಯಗಳ ಕಿತ್ಕೋಕೆ ಹೋಗಲ್ಲ, ಅದು ಒಳ್ಳೆತನ ಅನ್ನೋಂಥದ್ದು. ಬಟ್ ಕೆಲವೊಬ್ಬರು ಜಗಳಗಳು ಮಾಡ್ಕೊಂಡು ಎಲ್ಲ ಗಂಟೆ ಬರ್ತಿದ್ದಾರೆ ಎಲ್ಲರೂ ಕೂಡ.
ನಾ ಪರ್ಸನಾಲಿಟಿ ಟಾಪ್ ಫೈವ್ ಇರಕ್ ಡಿಸರ್ವ್ ಮಾಡಲ್ಲ ಅಂತ.
ಅಯ್ಯೋಬ್ಬ, ಅಂಥ ಪರ್ಸನಾಲಿಟಿ ಜೊತೆ ಎಲ್ಲರೂ ಇದ್ರಲ್ಲಪ್ಪ.
Yeah, of course, of course.
finale ticket ನಿಮ್ಗೆ ಹೇಗ್ ಸಿಕ್ತು ಅಂತ ಇಲ್ಲಿ ನಿಂತಿರೋ ಎಲ್ಲರೂ
Oh
ಕಾರ್ತಿಕ್ ಒಂದು ವಿಷಯ ಅರ್ಥ ಮಾಡ್ಕೋಬೇಕು, ಆ ವೋಟಿಂಗ್ ಬರಲಿ ಬಿಡಲಿ, ಆ ವ್ಯಕ್ತಿ ಫೈನಲ್ ಫೈನಲ್ ಇರ್ತಾಯಿದ್ರು ಟಾಪ್ ಫೈಲಿ. ಸೊ ಅರ್ಥ ಮಾಡ್ಕೊಳ್ಳೋದು ಕೂಡ ಇದೆ ಅನ್ಕೋತೀನಿ ಕಾರ್ತಿಕ್ ಅವ್ರಿಗೆ. Because ಅದರಿಂದನೇ ಬಂದರು ಅದರಿಂದ ಬಂದರು ಚೆನ್ನಾಗಿಲ್ಲ ಕೇಳೋಕ್ಕೆ.
yeah, you don't need to tell me ನಿಮ್ದ ಫಿನಾಲೆ ಟಿಕೆಟ್ ನಂಗೆ ಸಿಕ್ಕಿರೋದು ಅಂತ. ಯಾರ್ ಸಿಕ್ಸ್ ಪೊಸಿಷನ್ ಹೆಂಗ್ ಬಂದ್ರು ಅಂತಾನು ಎಲ್ಲರಿಗೂ ಗೊತ್ತು.
ಸಂಗೀತ ಒಂದು ವಿಷಯ ಅರ್ಥ ಮಾಡ್ಕೋಬೇಕು.
ಅಂತ ಯಾರ್ ಸಿಕ್ಸ್ ಪೊಸಿಷನ್ ಹೆಂಗ್
ನಿನ್ನೆ ಕಾರ್ತಿಕ್ ಅವರು ಸಂಗೀತ ಹೇಳಿದ ಮಾತಿಗೆ ಒಂದು ರಿಯಾಕ್ಷನ್ ಆಗಿ ಏನೋ ಎಕ್ಸ್ಟ್ರಾ ಮಾತಾಡೋರು, ಅದ್ರಲ್ಲಿ ನಂಗೆ ಅಷ್ಟೊಂದು ವ್ಯಾಲಿಡ್ ಪಾಯಿಂಟ್ ಅದು ಅನಿಸ್ತಿಲ್ಲ. ಸಂಗೀತ ಕಾರ್ತಿಕ್ ಅವ್ರ ಪಾಯಿಂಟ್ಗಳು ರೈಟ್ ಇದ್ದು ಅಲ್ಲಿ ಫಸ್ಟ್ ಸ್ಟಾರ್ಟಿಂಗ್, ಓಕೆನಾ. ಬಟ್ ಅದಾದಮೇಲೆ ರಿಯಾಕ್ಷನ್ ಕೊಟ್ಟಲ್ಲ ಯಾರೋ ಸಂಗೀತ ಹೇಳಿದ್ದಕ್ಕೆ, ಸೊ ಅಲ್ಲಿ ಅವರು ಹಂಗೆ ಕಾಣಿಸ್ತಾರೆ. ಇಲ್ಲಿ ಕಾರ್ತಿಕ್ ಅವ್ರು ಹೇಳಿದ್ರೆ ಅಂದ್ಬಿಟ್ಟು ಇವ್ರು ರಿಯಾಕ್ಷನ್ ಕೊಡ್ತಿದ್ದಾರೆ. ಇಲ್ಲಿ ಇವ್ರ ಪಾಯಿಂಟು ವ್ಯಾಲಿಡ್ ಅಂತ ಅನಿಸ್ತಾ ಇಲ್ಲ. ಹೆಂಗೆ ಬಂದರು ಹಂಗೆ ಬಂದರು ಹಿಂಗೆ ಬಂದರು, ಇವ್ರು ಯಾರೂ ಬಂದಿಲ್ಲ, ಜನ ಬಂದು ಕೂರಿಸ್ತಾ ಇದ್ದಾರೆ, ಅದಕ್ಕೆ ತಲೆನೇ ಇಲ್ಲ ಗುರು. ಥೂ,
ಬಂದ್ರು ಅಂತಾನು ಎಲ್ಲರಿಗೂ ಗೊತ್ತು.
ಇಂದು ರಾತ್ರಿ ಒಂಬತ್ತು.
ಗೊತ್ತಾಗ್ತದೆ ಇವಾಗ ಕೆಲವೊಬ್ರು ಸ್ಟೇಟ್ಮೆಂಟ್ಗಳನ್ನ ಮೊದಲು ಕೊಡ್ತಾಯಿದ್ರು ಭಿಕ್ಷೆ ಅಂತ ಎಲ್ಲ. ಸೊ ಅವಾಗ ಇವಾಗ ಅರ್ಥ ಆಗ್ತಿದೆ ಅಂತ ದೇವ್ರುಗಳಿಗೆ ಒಂದು ಸ್ಟೇಟ್ಮೆಂಟ್ ಎಷ್ಟು ರಾಂಗ್ ಆಗುತ್ತೆ ಏನು ಕತೆ ಅಂತ. ಯಪ್ಪ, ನಂಗೆ ನಿಜ ಹೇಳ್ತೀನಿಲ್ಲ, ಇವ್ರುಗಳಿಗೆ ಯಾರೂ ಇಷ್ಟ ಆಗ್ತಾಯಿಲ್ಲ ನನಗೆ ಸೀರಿಯಸ್ಲಿ. ಏನಕ್ಕೆ ಅಂದರೆ ಇವ್ರು ಇದ್ದಿದ್ದ ರೀತಿಗಳು ಬೇರೆ, ಆಟ ಆಡ್ಕೊ ಬಂದ ರೀತಿಗಳು ಬೇರೆ, ಇವಾಗಿರೋ ರೀತಿಗಳು ಬೇರೆ. ಇದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ, ಮಾತಾಡೋಣ ಅದ್ರ ಬಗ್ಗೆ, ಓಕೆನಾ. ಬಟ್ ಅದ್ರಲ್ಲಿ ಪಾಸಿಟಿವ್ ಅಂತ ದೇವರೇ ಇರಲ್ಲ, because ಇಷ್ಟೆಲ್ಲ ನೋಡಿದಾಗಲೂ ಒಂದಿಷ್ಟು ಅವ್ರು ನೆಗೆಟಿವ್ ಇದೆ ಅವ್ರದ್ದು. ಸೊ ಅದನ್ನು ಜನಕ್ಕೆ ಅರ್ಥ ಮಾಡ್ಸೋಣ, ಆಮೇಲೆ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಏನಿಸ್ತದೆ ಗೈಸ್ ಇದ್ರ ಬಗ್ಗೆ? ನಂಗೆ ನಿಜವಾಗ್ಲೂ ಇದು ಹೇಳ್ತೀನಿಲ್ಲ, ಬೇಜಾರಾಗಿಯೇ ಈ ವಿಡಿಯೋ ಮಾಡಿರುವಂಥದ್ದು. ನಂಗೆ ಅಷ್ಟು ಬೇಜಾರಾಗುತ್ತೆ ಇವ್ರುಗಳು ನೋಡ್ತಾ ಇರ್ಬೇಕಾದ್ರೆ, ಹೆಂಗಿದ್ರು, ಯಾವ ಥರ ಆಡ್ತಿದ್ದಾರೆ ಇವಾಗ, ಇವ್ರುಗಳಲ್ಲಿ ಯಾವುದನ್ನು ನಂಬೋದು. ನಾಳೆ ಬೇಕಾದ್ರೆ ಇನ್ನೊಬ್ರು ಇನ್ನೂ ಸ್ವಲ್ಪ ದಿನ ನಡೀತು ಅಂದರೆ ಇವ್ರುಗಳು ತಿರ್ಗಾ ಚೇಂಜ್ ಆಗ್ತಾರೆ ಬೇಕಾದ್ರೆ, ಅದರಲ್ಲಿ ಏನು ಅನುಮಾನ ಇಲ್ಲ. ಇವಾಗ ಹತ್ರ ಬರ್ತಿದ್ರಿಂದ ಸ್ವಲ್ಪ ಒಳ್ಳೆ ರೀತಿ ಇರ್ಬೋದೇನೋ ಗೊತ್ತಿಲ್ಲ, ಅಥವಾ ಈ ಥರ ಚೇಂಜ್ ಆಗ್ತಿರೋ ಗೊತ್ತಿಲ್ಲ. ಬಟ್ ಇನ್ನೂ ಒಂದು ನೂರೈವತ್ತನೇ ಇನ್ನೊಂದು ಐವತ್ತನೇ ಎಕ್ಸ್ಟೆಂಡ್ ಮಾಡಿದ್ರೆ ಇನ್ನೂ ಮುಖಗಳು ಚೇಂಜ್ ಆಗ್ತವೆ ಇವ್ರುಗಳು ಎಲ್ಲರದ್ದು. ಯಪ್ಪ, ಸೇವಾ ಸೀಸನ್ನು. ಆ್ಯಂಡ್ ಅದೇ ರೀತಿ ಪರ್ಸ್ನಾಲಿಟಿ ಅಂತ ಬಂದಾಗ ದೇವ್ರನ್ನ ಹೇಳ್ತಿಲ್ಲ, ತುಂಬ ಪರ್ಸ್ನಾಲಿಟಿ ಚೆನ್ನಾಗಿಲ್ಲ. ಅವ್ರು ಬೇಕು ಅಂತ ಮಾಡಿದ್ರು, ಬೇಡ ಅಂತ ಮಾಡಿದ್ರು, ತುಂಬ ಓವರ್ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಇಷ್ಟೆಲ್ಲ ಕೂಡ್ಸ್ಕೊಂಡಿದ್ರು ಗೊತ್ತಿಲ್ಲ. ಬಟ್ ಎಲ್ಲರೂ ಕೂಡ ಡಬ್ಬ ಗೇಮ್ ಪ್ಲೇನ ತೋರಿಸಿದ್ದಾರೆ. ಏನೋಪ್ಪ, ಯಾರು ನಂಬೋದು, ಒಳ್ಳೆಯವರು ಯಾರು, ಕೆಟ್ಟವ್ರು ಯಾರು, ಏನೂ ಅರ್ಥನೇ ಆಗ್ತಿಲ್ಲ. ಇರಲಿ, ದೇವ್ರು ಒಳ್ಳೇದು ಮಾಡಲಿ. ಜನ ಪ್ರೀತಿ ಸಂಪಾದನೆ ಮಾಡಿದ್ದಾರೆ. ಆಚೆಗೆ ಬಂದ್ಬಿಟ್ಟವರು ಇದನ್ನು ನೋಡಿ ಕೆಲವು ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳಿ, ಅವ್ರ ಜೀವನದಲ್ಲಿ ಅಡಾಪ್ಟ್ ಮಾಡ್ಕೊಳ್ಳಿ ಅಂತ ಅನ್ಸುತ್ತೆ ಅಷ್ಟೇ. ಸೊ ನಿಮ್ಗೆ ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ.